ಕೆಲ ತಿಂಗಳುಗಳಿಂದ ಕೆಂಡಸಂಪಿಗೆ ಧಾರಾವಾಹಿ ಅಂತ್ಯವಾಗಲಿದೆ ಅನ್ನಲಾಗಿತ್ತು. ಆದರೆ ಈಗ ಈ ಸೀರಿಯಲ್ ನಾಯಕಿ ಬದಲಾದರೂ ಈಗ ಕೆಂಡ ಸಂಪಿಗೆಯ ಜೊತೆಗೆ ಚುಕ್ಕಿ ತಾರೆ ಸೀರಿಯಲ್ ಕೂಡ ಮುಕ್ತಾಯವಾಗಲಿದೆಯಂತೆ ಅನ್ನುವ ವದಂತಿ ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಹರಡಿದೆ. ಅಕ್ಟೋಬರ್ ಮೂರನೇ ವಾರಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭವಾಗಲಿದೆ ಅನ್ನಲಾಗಿದೆ. ಈಗಾಗಲೇ ಹೈದರಾಬಾದ್ನಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಶೋನ ಪ್ರೋಮೋ ಶೂಟಿಂಗನ್ನು ಮುಗಿಸಿದ್ದು, ಈ ಪ್ರೋಮೋದ ಎರಡೂ ಫೋಟೋಗಳು ಲೀಕ್ ಆಗಿತ್ತು. ಆದರೆ ಮೊದಲ ವಾರಕ್ಕೆ ಕೆಂಡ ಸಂಪಿಗೆ, ಚುಕ್ಕಿ ತಾರೆ ಧಾರಾವಾಹಿಗಳು ಅಂತ್ಯ ಆಗಲಿದೆ ಅನ್ನಲಾಗಿದೆ. ಸೆಪ್ಟೆಂಬರ್ ಮೊದಲ ವಾರ ಈ ಧಾರಾವಾಹಿಗಳು ಅಂತ್ಯವಾದರೆ ಅಕ್ಟೋಬರ್ ಮೂರನೇ ವಾರದವರೆಗೂ ಯಾವ ಧಾರಾವಾಹಿ ಪ್ರಸಾರವಾಗಲಿದೆ, ಇದರ ಬದಲು ಯಾವ ಶೋ ಪ್ರಸಾರವಾಗಲಿದೆ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಕೆಂಡ ಸಂಪಿಗೆ ಧಾರಾವಾಹಿ ಪ್ರಾರಂಭದ ದಿನದಿಂದಲೂ ಕೂಡ ನಿರೀಕ್ಷಿತ ಮಟ್ಟದ ಟಿಆರ್ಪಿಯನ್ನು ಗಳಿಸಿರಲಿಲ್ಲ. ಚುಕ್ಕಿ ತಾರೆ ಧಾರಾವಾಹಿಯಲ್ಲಿ ಗಾಯಕ ನವೀನ್ ಸಜ್ಜು, ದಿವ್ಯಶ್ರೀ, ನಟ ವಿಶಾಲ್, ಜಯಶ್ರೀ, ನಟಿ ರಾಧಿಕಾ ಶ್ರವಂತ್ ಅವರು ಅಭಿನಯಿಸುತ್ತಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಖ್ಯಾತಿಯ ಪುಟಾಣಿ ಮಹಿತಾ ಅವರು ಚುಕ್ಕಿ ಎಂಬ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ. ಕೆಲ ತಿಂಗಳುಗಳಿಂದ ಕೆಂಡಸಂಪಿಗೆ ಧಾರಾವಾಹಿ ಅಂತ್ಯವಾಗಲಿದೆ ಅನ್ನಲಾಗಿತ್ತು. ಆದರೆ ಈಗ ಈ ಸೀರಿಯಲ್ ನಾಯಕಿ ಬದಲಾದರೂ ಈಗ ಕೆಂಡ ಸಂಪಿಗೆಯ ಜೊತೆಗೆ ಚುಕ್ಕಿ ತಾರೆ ಸೀರಿಯಲ್ ಕೂಡ ಮುಕ್ತಾಯವಾಗಲಿದೆಯಂತೆ ಅನ್ನುವ ವದಂತಿ ಸೋಷಿಯಲ್ ಮೀಡಿಯಾದ ತುಂಬೆಲ್ಲ ಹರಡಿದೆ. ಅಕ್ಟೋಬರ್ ಮೂರನೇ ವಾರಕ್ಕೆ ಬಿಗ್ ಬಾಸ್ ಕನ್ನಡ ಸೀಸನ್ ಹನ್ನೊಂದು ಆರಂಭವಾಗಲಿದೆ ಅನ್ನಲಾಗಿದೆ. ಈಗಾಗಲೇ ಹೈದರಾಬಾದ್ನಲ್ಲಿ ಕಿಚ್ಚ ಸುದೀಪ್ ಅವರು ಬಿಗ್ ಬಾಸ್ ಶೋನ ಪ್ರೋಮೋ ಶೂಟಿಂಗನ್ನು ಮುಗಿಸಿದ್ದು, ಈ ಪ್ರೋಮೋದ ಎರಡೂ ಫೋಟೋಗಳು ಲೀಕ್ ಆಗಿತ್ತು. ಆದರೆ ಮೊದಲ ವಾರಕ್ಕೆ ಕೆಂಡ ಸಂಪಿಗೆ, ಚುಕ್ಕಿ ತಾರೆ ಧಾರಾವಾಹಿಗಳು ಅಂತ್ಯ ಆಗಲಿದೆ ಅನ್ನಲಾಗಿದೆ. ಸೆಪ್ಟೆಂಬರ್ ಮೊದಲ ವಾರ ಈ ಧಾರಾವಾಹಿಗಳು ಅಂತ್ಯವಾದರೆ ಅಕ್ಟೋಬರ್ ಮೂರನೇ ವಾರದವರೆಗೂ ಯಾವ ಧಾರಾವಾಹಿ ಪ್ರಸಾರವಾಗಲಿದೆ, ಇದರ ಬದಲು ಯಾವ ಶೋ ಪ್ರಸಾರವಾಗಲಿದೆ ಎಂದು ಕಾದು ನೋಡಬೇಕಾಗಿದೆ. ಇನ್ನು ಕೆಂಡ ಸಂಪಿಗೆ ಧಾರಾವಾಹಿ ಪ್ರಾರಂಭದ ದಿನದಿಂದಲೂ ಕೂಡ ನಿರೀಕ್ಷಿತ ಮಟ್ಟದ ಟಿಆರ್ಪಿಯನ್ನು ಗಳಿಸಿರಲಿಲ್ಲ. ಚುಕ್ಕಿ ತಾರೆ ಧಾರಾವಾಹಿಯಲ್ಲಿ ಗಾಯಕ ನವೀನ್ ಸಜ್ಜು, ದಿವ್ಯಶ್ರೀ, ನಟ ವಿಶಾಲ್, ಜಯಶ್ರೀ, ನಟಿ ರಾಧಿಕಾ ಶ್ರವಂತ್ ಅವರು ಅಭಿನಯಿಸುತ್ತಿದ್ದಾರೆ. ನನ್ನಮ್ಮ ಸೂಪರ್ ಸ್ಟಾರ್ ರಿಯಾಲಿಟಿ ಶೋ ಖ್ಯಾತಿಯ ಪುಟಾಣಿ ಮಹಿತಾ ಅವರು ಚುಕ್ಕಿ ಎಂಬ ಪಾತ್ರದಲ್ಲಿ ನಟಿಸುತ್ತಿದ್ದಾರೆ.